ಪ್ರಮೋದ್ ಶೆಟ್ರು ಬಹುಶಃ ಒಂಜಿ ದುರ್ಮರಣ ಆರ್ನ ಅಜಾಗರೂಕತೆನ ಅತ್ತಂಡ ವಿಧಿಲೀಲೆನ ಎಂಕ್ಲೆ ಗೊತ್ತುಜಿ. ಆರು ದುರ್ಮರಣ ಆಯ್ನ ಹಿಡ್ದು ಬೊಕ್ಕಲ ಬಹುಶಃ ಅಕಲು ಎಲ್ಲೆಲ್ಲೆ ಜೋಕುಲು ಅಕಲ್ನ ಸಂಸಾರದೊಟ್ಟಿಗೆ ಎಂಕುಲು ಮಾತ ಭಾಗವಹಿಸ ಒಂದು ಅಕಲ್ನ ಕಷ್ಟೋಡು ಭಾಗವಹಿಸ ಒಂದಿತ್ತ. ಆಯ್ತ ಒಟ್ಟು ಇಡೀ ಬೆಳ್ತಂಗಡಿ ತಾಲೂಕು ಬಂಟರಯಾನೆ ನಾಡವರ ಸಂಘದ ವತಿ ಹಿಡ್ದು ಗ್ರಾಮ ಸಮಿತಿ ಬಂಟರ ನಾವೋಡು ಪನ್ಪುನಂಚಿನ ಚಿಂತನೆ ಮಲ್ಪುನಂಚಿನ ಪೊರ್ತುಡು ಎಂಕ್ಲೆಗ್ ಹಿರಿಯಾಕುಲು ಆನಂದ್ ಶೆಟ್ರು ರಾಜವನ್ನೇ ಮಕ್ಕಳ ಮಾತ ಮಾರ್ಗದರ್ಶನ ಗ್ರಾಮ ಸಮಿತಿ ಆಯ್ನ ಅಂತ ಪ್ರಾರಂಭದಲ್ಲ ಎಂಕ್ಲ ಚಿಂತನೆ ಇತ್ತನಂದು ಈ ಗ್ರಾಮದ ಕಡು ಬಡವರು ಉಲ್ಲೇಖ ಮಲ್ಪೆರೆ ಬಲ್ಲಿದೆ ನನ್ನ ಬಂಟೇರಿ ಬಡವರ ಹತ್ತು ಆನಂದ ಒಂಜಿ ಅಸಕ್ತರಾದಿತ್ತೇರ್ನಂಡ ಅಕ್ಲೆಗ್ ಶಕ್ತಿ ದಿಂಜ ಕೆಲಸವನ್ನು ಗ್ರಾಮ ಸಮಿತಿ ಮಲ್ಪೊಡು ಚಿಂತನೆ ಮಲ್ಪು ಪ್ರಥಮವಾದ ಪ್ರಮೋದ್ ಶೆಟ್ರನಕಲ್ನ ಆ ಸಂಸಾರ ಒಂಜಿ ಇಲ್ಲು ಮಲ್ತು ಕೊರ್ಪುನಂಚಿನ ಚಿಂತನೆ ಮಲ್ಪೊಡುಂದು ಎಂಕುಲು ಬಾರಿ ಪ್ರಯತ್ನ ಮಲ್ತದು. ಬಹುಶಃ ಎಂಕಲ್ನ ಗ್ರಾಮ ಸಮಿತಿ ಉಮೇಶ್ ಶೆಟ್ರು ಉಲ್ಲೇರು, ಪುರಂದರಣ್ಣ ಉಲ್ಲೇರು. ಪ್ರಸ್ತುತವಾದ ಬಾರಿ ಪೊರ್ಲುದ ಕಾರ್ಯಕ್ರಮ ಎಂಕುಲು ಮಲ್ತೊಂದುಲ್ಲ. ಅಂಡ ಇತ್ತ ಬೋಡಾಪುನ ದಾಖಲೆ ನಾಡೋಡು ಪನ್ಪುನಂಚಿನ ಚಿಂತನೆ ಮಲ್ಪನಾಗ ಬಹುಶಃ ನಮ್ಮ ರಾಯನ ಪ್ರತಿ ಪನ್ಪುನಾರು ವಿ ಎ ಆದಿತ್ಯರು ಆರ್ನ ಮುಖಾಂತರ ಆಯ್ತಾ ಕಾರ್ಯಕ್ರಮಕ್ಕೆ ತೊಡಗಿಸ ಒಂದು ಎಂಕ್ಲೆ ಕೆಲವೊಂಜಿ ದಾಖಲೆಗಳು ಮಾತ್ರ ತಿಕ್ಕ್ಯ. ಬಹುಶಃ ಆನಿ ನೈಂಟಿ ಫೋರ್ ಸಿದವು ದಾನ್ನ ಬನ್ನಾಗ ದುಡ್ಡು ಕಟ್ಟರೆ ಮಕ್ಕಳು ಒಂಚೂರು ಎಡ ಎಡರ್ ತೊಡರ ಆತಂದು ಆದ ಸಮಸ್ಯೆ ಅಂತ ಗೊತ್ತಿದೆ. ಐದಾಗ ಅವು ಫೈಲ್ ಅಂಚೆನಿತ್ತು. ಅಂಡ ಇನ್ನು ಆ ಫೈಲ್ ನಾಡ್ದು ಬರ್ತದೆ ಎಂಕ್ಲೆಗ್ ನೆಕ್ ಶಕ್ತಿ ಎಂಚ ದಿಂಜ ಓಡುದು ಬಂದಾಗ ಬಹುಶಃ ಸುರೇಶ್ ಶೆಟ್ಟರ್ನ ನೇತೃತ್ವ ಎಂಕಲ್ ನಕಲ್ನ ಪ್ರಥಮ ಅಧ್ಯಕ್ಷರ ಎಂಕಲ್ ನೆನಪು ಮಾಡ್ಕೊಡು. ಸ್ಪಂದನ ನೆತ್ತ ಒಂಜಿ ಸ್ಥಾಪಕ ಅಧ್ಯಕ್ಷರ ನಕಲ್ನ ಒಂಜಿ ಮೃತುವರ್ಜಿಡು ಬೆಳ್ತಂಗಡಿ ತಾಲೂಕುಡು ಸ್ಪಂದನ ಪನ್ಪುನಂಚಿನ ಒಂಜಿ ಕ್ರಿಯಾಶೀಲ ಒಂಜಿ ಘಟನೆ ಅವು ಒಂಜಿ ಸಂಘಟನೆ. ಅಕಲ್ನ ಕಾರ್ಯಕ್ರಮಗಳು ಪ್ರತಿ ತಿಂಗಳು ಒಂಜಿ ಮತ್ತೆ ಬೇತೆ ರೀತಿಯ ಕಾರ್ಯಕ್ರಮ ಮಲ್ತೊಂದುಲ್ಲೆರ್. ಐಟ್ಲ ಇತ್ತೆ ಪ್ರಸ್ತುತವಾದ ಐವನೇ ಒಂಜಿ ಕಾರ್ಯಕ್ರಮನು ಎಂಕುಲು ಮಲ್ಪೊಡು ಒಂಚೂರು ಅದ್ದೂರಿ ಅದು ಆವಡು ಪನ್ಪುನ ಚಿಂತನೆ ಅಕುಲು ಮಲ್ತೊಂದಿತ್ತೆರ್. ಅಗಲೆ ಖಂಡಿತ ಏತಲ ಮಲ್ಪುನ ಶಕ್ತಿ ಉಂಡು. ಅಂಡ ಎಂಕುಲು ಬೇಡಿಕೆ ದಿಯ ಸುರೇಶ್ ಶೆಟ್ರು ಲವಲವಿಕೆದ ಒಂಜಿ ಯುವಕೆ ಎಂಕಲ್ನ ಮಾತಾ ಕಾರ್ಯಕ್ರಮ ಸ್ಪಂದಿಸವನಾರು. ಅರಡಕ್ಕೆ ಎನ್ನಾಗ ಆರು ಬಾರಿ ಸಂತೋಷಡು ಒತ್ತೊಂದು ಬಹುಶಃ ಇನಿ ಪ್ರಮೋದ್ ಶೆಟ್ರನ ಇಲ್ಲಲ್ದಕ್ಲೆಗ್ ಎಂಕಲ್ನ ಸ್ಪಂದನ ನೆಡ್ದು ಒಂಜಿ ಐದು ಲಕ್ಷ ರೂಪಾಯಿ ಎಂಕುಲು ಕೊರ್ಪ. ಐದು ಬಾಕಿದ ದುಡ್ಡುನು ಎಂಚ ಕ್ರೋಢೀಕರಣ ಮಲ್ಪಾರು ಎಂಕ್ಲೆ ಗೊತ್ತಿಜ್ಜಿ. ಎಂಕುಲು ಮಾತೆರೆಲ್ಲ ಸೇರೋಣ ಬಂದು ಬಂದಾಗ ಇನಿ ಪ್ರಚಲಿತವಾದ ಎಂಕ್ಲೆ ತೋಜುನಿ ದಯನ್ವಂಡ ಇಡೀ ತಾಲೂಕುಡು ರಾಜ್ಯಡು ಇಡೀ ದೇಶದಾದ್ಯಂತ ತನ್ನ ಛಾಪನ್ನು ಮೂಡಿಸಾಯನಾರು ಏರು ಬಂದ ಶಶಿಧರ್ ಶೆಟ್ಟರು ಎಂಕ್ಲೆಗೆ ಯಾರು ಸಂಬಂಧಿಕೆ ಒಬ್ಬೇತೆ ವಿಚಾರ. ಅಂಡ ಎಂಚಿನ ಕಷ್ಟ ಬರ್ಪುನಲ್ಪ ಸುರುಕಾದುಂಟುದು ಸುಖತಲ್ಪ ಇಜ್ಜೇರ್ನತ್ತು ಕಷ್ಟದಕ್ಲೆಗ್ ಅಕ್ಲೇನ ದುಂಬುಕೊನದು ಬರ್ತದೆ. ಅಕ್ಲೇನ ನಮ್ಮ ಸಮಾಜಡು ಗುರುತಿಸದ ಅಕುಲ ಸಮಾಜಕ್ಕೂ ನಮ್ಮ ಒಂದು ಶಕ್ತಿ ಅವಡು ಒಂದು. ಇನಿ ಸಮಾಜದ ಇನ್ನೇ ಅಕ್ಲ ಪ್ರಮೋದನ ಇಲ್ಲದ ಅಕ್ಲೆಗ್ ಎಂಗ್ಲ ಕಿವಿ ಮಾತಲ ಉಂಡು. ದಯ ಬನ್ನಗ ಇನಿ ರಡ್ಡಿ ಜೋಕ್ಲು ತಯಾರಾದುಲ್ಲೇರು. ಅಕ್ಲು ದುಂಬುದ ಸಮಯಡು ನಮ್ಮ ಬಂಟರ ಸಂಘ ಶಕ್ತಿ ಅದು ಬರೋಡಕಲು ಐಕ್ ಸಲಾದ ಎಂಕ್ಲು ಪ್ರೇರಣೆ ಕೊರ್ಪ. ಬಹುಶಃ ಗೀತಕ್ಕನ ಏನು ಬರಿ ಕೈತಲ್ದು ತೂನೆ ಅರೆಗೆ ಧೈರ್ಯ ಪಂಡೊಂದು ಅರೆ ಬುಲಿಪುಣಂಚಿನ ಪೊರ್ತುಡ್ಲೆ ಎಂಕ್ಲು ಧೈರ್ಯ ಪಂತ ಖಂಡಿತ ಇರೆಗ್ ದಾದಾಂಡ ಒಂಜಿ ವ್ಯವಸ್ಥೆ ಮಲ್ಪಂದ. ಅಂಡ ಈ ಭಾಗಡು ಇದೇನು ಖುಷಿ ಆಪುನಂಚಿನ ಈ ಮಠತ್ತ ಇಲ್ಲಲ್ದಾಗ ಮಾತ ಮುಲ್ ಸೇರೊಂದೇರು. ಇಲ್ಲ ಮಾತ ಬೇತೆ ಬೇತೆ ಕಾರಣ ಅಂತ ನೀನು ಅತ್ತೆಲ್ ಮಾತ ಇತ್ತನ ಎಂಕ್ ಗೊತ್ತುಂಟು. ಯಾನು ಬಾಕಿದಾಗಲ ವಿಚಾರ ಪನ್ಪು. ಅಂಡ ಇನಿ ಮಾರಿ ಸಂತೋಷ ಸೇರೊಂದೇರು. ನೆಕ್ ಕಾರಣ ಎಂಚಿನ ಮಾಡ ಕೋಡ ಗೀತಕ್ಕ ಬರ್ತದೆ ಮಾತಾಡ ಇಲ್ಲಡೆ ಪೋದು ಇನ್ನೊಂದು ಎಂಕುಲು ಕೆಸರುಗಲ್ಲು ಪಾಡ್ಬ ಎಂಕೊಂಜಿ ಕುಲ್ಯರ ಇಲ್ಲದ ವ್ಯವಸ್ಥೆ ಮಲ್ಪೇರು ನಿಕ್ಲು ಮಾತ್ರ ಬರೋಡು ಬಂದ ಬಾರಿ ಸಂತೋಷ ಬರ್ತಾರೆ. ಒಂದು ಭಾರಿ ಖುಷಿ ಆಪುಣಿ. ನನ್ನ ಮಿತ್ತುಗಳಂಚೇನೆ ಅಗಲ ಸಂಸಾರಡು ಇತ್ತನ ಎಡರ ತೊಡರ್ಲಿ ಎಂಚಿನ ಇತ್ತನಲ್ಲ ಗ್ರಾಮ ಸಮಿತಿ ತೊಟ್ಟುಗು ಎಂಕ್ಲ ಹಿರಿಯಕ್ಲ ಮಾರ್ಗದರ್ಶನ ತಂದು ಈ ಸಂಸಾರವನ್ನು ಒಟ್ಟು ಮಲ್ಪೆರೆ ಎಂಕ್ಲು ಪ್ರಯತ್ನ ಮಲ್ಪ ಅಂತಂದೆ ವಿಭಾಗ ಮಲ್ಪೆರೆ ಎಂಕ್ಲು ಖಂಡಿತ ಇಜ್ಜ. ಅದಕ್ಕೆ ಮಾತಾ ಶಕ್ತಿ ಕೊರಡು ಪಂಡೊಂದು ಇನಿ ಆ ಸಂಸ್ಥೆದಾಕ್ಲು ಎಂಕ್ಲೆ ಕೊರ್ಪುನ ದುಡ್ಡು ಒಟ್ಟುಗು ಇನಿ ಸಸ್ಯ ನನಗೆ ಕೆಸರು ಕಲ್ಲು ಪಾಟ ಬರೋಡು ಬನ್ನಾಗ ಹುಷಾರು ಬಾರಿ ತಲಾ ತುರೆಟ್ಟಿ ಇನಿ ಐತ ಬಯ್ಯಗಾರ ಪೋಪನಾರು ತೋಜುಂಡು. ಆಂಡಲ ಬಾರಿ ಪೊರ್ಲುಡು ಸಂತೋಷ ಗೊತ್ತೊಂದು ಈ ಕಾರ್ಯಕ್ರಮ ಬತ್ತು ಎಂಕ್ಲು ಉಲ್ಲೇರು. ಇನಿ ಆ ಭೂಮಿ ಪೂಜೆ ಆತಂದು ಇಂದು ಕೆಲಸ ವಸಂತ ಶೆಟ್ಟಿ ವಯಸ್ಸವನ ಎಂಕ್ಲು ತೀರ್ಮಾನ ಮಲ್ತ ಆರು ರಾಮಣ್ಣಾಗ ಕೊರ್ದು ಆ ಮುಖಾಂತರ ಮಲ್ಪುನಿ. ಎಂಚಿನ ಇತ್ತಲ್ಲ ಏಪ್ರಿಲ್ ದುಂಬು ಎಂಕಲ್ನ ಐವನೇ ಯೋಜನೆದ ಒಂಜಿ ಇಲ್ಲು ಉದ್ಘಾಟನೆ ಈ ಭಾಗಡು ಈ ಜಾಗಡು ಬಾರಿ ಪೊರ್ಲುಡು ಅದ್ದೂರಿ ಆವಡು ಅಂಚಿನ ಮಾತ ಕೆಲಸ ಪರಿಪೂರ್ಣವಾದ ಆಪ್ಲೆ ಕಾವಡು ಪಂಡೊಂದು ಇಂಥ ಕಾರ್ಯಕ್ರಮಕ್ಕೂ ಆಗಮಿಸ ಅಂಚಿನ ಎಂಕಲ್ನ ನವಶಕ್ತಿ ಗುರುವಣಿಕೆರದ ಶಶಿಧರ್ ಶೆಟ್ಟಿ ಬರೋಡ ಉದ್ಯಮಿಲು ಇವತ್ತಿನಾರ್ನ ಕ್ಷೇತ್ರ ಎಂಕಲ್ ದಾಲ ವಿಸ್ತಾರ ಮಲ್ಪು ಇನಿ ಮಾತೆರೆಲ್ಲ ತಾಲೂಕುಡು ಗೊತ್ತುಂಡು ಅರ್ನ ಒಂಜಿ ಕಾರ್ಯಕ್ರಮ ಎಂಚಿನ ಇನಿ ಎಂಕಲ್ ಒಂಜಿ ಎಲ್ಯ ಗ್ರಾಮಡು ಗ್ರಾಮ ಸಮಿತಕಲು ಎಂಕಲ ವಲಯ ಸಮಿತಕಲು ಮಾತ್ರ ಸೇರೊಂದು ಮಲ್ತ ಎಂಚಿನ ಲೋಪದೋಷ ಇತ್ತಿನಲ್ಲ ಏನಾರು ಮಾತ್ರ ಮನಸ್ಸು ದೀವೊಂಜೇರು ఒక ನೇರ ನಡೆ ನುಡಿತಾರೆ. ಎಂಕ್ಲ ಎಂಚಿನ ಎಂಕ್ಲು ಮಾತ್ರ ಪ್ರಾಯೋಗರೇ ಮಲ್ಲೆ ಆಂದನ್ಲ ಎಂಕ್ಲೆ ಸಿದ್ದದು ಬುದ್ಧಿ ಪಂಡದ್ದು ಇಂಚಿನ ಕೆಲಸ ಇಂಚೇನೆ ಆವಡು ಪನ್ಪುನಾರ್. ಅಂಚ ದಿಪ್ಪನಾಗ ಇಂಥ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾದ ಬರ್ತಾರೆ. ಎಂಕ್ಲ ಗ್ರಾಮ ಸಮಿತಿ ತಾಲೂಕು ಬಂಟರಾನೆ ನಾಡವರ ಸಂಘ ಸೇರಿನಂಚಿನ ಮಾತ ಬಂಟ ಬಂದುಲ್ನ ಅಥವಾ ಮಾತ ಎಂಕ್ಲ ಹಿತೈಷಿಲ್ನ ಪರವಾದ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಹೇಳ್ಕೊಡ್ತಾರೆ. ಅಂಚನೆ ತಾಲೂಕು ಬಂಟರಾನೆ ನಾಡವರ ಸಂಘದ ಪ್ರಚಲಿತ ಎಂಕಲ್ನ ಅಧ್ಯಕ್ಷರು ಜಯಂತನ್ನಿ ಬಹುಶಃ ಗೊತ್ತು ಇದೇ ಬರ್ತಿ ಬೇಕು ಗೊತ್ತಾಂಡು. ಆದ್ರೆ ಯೋಜನೆ ಡಿಪ್ಪುನಾಗ ಮಠ ಶಾಂತಪ್ಪ ಶೆಟ್ರು ಈ ಭಾಗಡು ಒಂಜಿ ಉತ್ತಮ ಕೃಷಿಕೆ ಅದು ಯೋಜನೆಡು ತನ್ನ ಛಾಪನ್ನು ಮೂಡಿಸ ಒಂದು ಈ ಭಾಗಡು ಭಾರಿ ಒಂಜಿ ಪುದಾರಿ ಇತ್ತನಾರು. ಅಂಚ ದಿಪ್ಪನಾಗ ಈ ಮಾತ್ರ ಎಂಕುಲು ಪ್ರಗತಿ ಬಂದು ಡಿಪ್ಪನಾಗ ಎಂಕ್ಲೆಗ್ ಒಂಜಿ ಯೋಜನೆದ ಅಧಿಕಾರಿ ಆದ ಬರ್ತದೆ. ಈ ಗ್ರಾಮದ ಮಾತ್ರ ಪರಿಚಯ ಇಪ್ಪುನಂಚಿನ ಜಯಂತ್ ಸೆಂಟರ್ ಇತ್ತ ತಾಲೂಕು ಬಂಟ ನಾಡವರ ಸಂಘದ ಅಧ್ಯಕ್ಷರಾದ ಬಾರಿ ಪೊರ್ಲುದ ಕಾರ್ಯಕ್ರಮವನ್ನು ಮಲ್ತೊಂದೇರು. ನಾನು ದುಂಬುಕು ಈ ಕಾರ್ಯಕ್ರಮಕ್ಕೂ ತಾಲೂಕು ಬಂಟರ ಸಂಘದಲ್ಲ ಎಂಕ್ಲೆಗ್ ಸಹಕಾರ ಇಪ್ಪಾಡು ಮಾತ್ರನ ಆಶೀರ್ವಾದ ಇಪ್ಪಾಡು ಪಂಡೊಂದು ಈ ಸಂದರ್ಭದ ಆರೆಗಳ ಮಾತ್ರನ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತ.
ಅಂಚನೆ ಬಂಟರ ಸಂಘ ಯಾನೆ ನಾಡವರ ಸಂಘದ ಕಾರ್ಯದರ್ಶಿ ಸುರೇಶ್ ಶೆಟ್ಟಿ ಲಾಯ್ಲ. ಬಹುಶಃ ಆರ್ನ ಭಾರಿ ಪುದರ್ ಬತ್ತನ ಏಪ ಅನ್ನೋ ಪಟ್ಲ ಫೌಂಡೇಶನ್ ನಮ್ಮ ಉಜಿರೆಡು ಏಪ ಅದ್ದೂರಿಯಾದ ಕಾರ್ಯಕ್ರಮ ಮಲ್ತನ ಐದು ಬೊಕ್ಕ ಸಂಘಟನೆ ಮಲ್ಪೊಡು ಸುರೇಶ್ ಅಣ್ಣಡ ಕಲ್ಪೊಡು ಅಂತ ರೀತಿಲಿ ಆ ಒಂಜಿ ಛಾಪನ ಮೂಡಿಸಾಯನಂಚಿನ ಸುರೇಶ್ ಶೆಟ್ಟಿ ಬರ್ತೇರು. ಸ್ಪಂದನದ ಒಂಜಿ ಮಲ್ಲ ಶಕ್ತಿಯಾರು ಆರೆಗಳ ಈ ಸಂದರ್ಭ ಮಾತ್ರ ಬರುವ ಸ್ವಾಗತ. ಅಂಚನೆ ಸ್ಪಂದನ ನೆತ್ತ ಎಂಕಲ್ನ ಲೊಕೇಶನ್ ಬಹುಶಃ ಆರನ ಬಗ್ಗೆ ಎಲ್ಲ ಒಂಜಿ ರಡ್ಡ್ ಪಾತ್ರ ಪನೋಡ ಹಾಕೊಂಡೆ ಅಂತ ಪನ್ನಗ ಎಂಕಲ ಮೈರಲ್ಕೆದ ಬೇಬಿ ಶೆಟ್ಟನ ಒಂಜಿ ಇಲ್ಲು ಬೂತ್ನಂಚಿನ ಸಂದರ್ಭಡ್ಲ ಎಂಕುಲು ಪ್ರಸ್ತಾಪ ಮಲ್ದ ಅರೆಗ್ಲ ಏರ್ಲ ಇಜ್ಜೇರು ಅರೆಗ್ಲ ಎಂಕುಲೆ ಮತ ಇತ್ತೊಂದು ಅರೆನ ತೂವೊಂದು ಬರ್ಪಣಕು ಅಂಡ ತಕ್ಷಣ ಆರು ಅಡೆಗೆ ಬಂದಾಗ ಮೀಟಿಂಗ್ ಆನಾಗ ಒಂಜಿ ಮುಪ್ಪತ್ತು ಸಾವಿರ ರೂಪಾಯಿದ ಚೆಕ್ಕನ್ನು ಕೊರ್ದು ಆ ಇಲ್ಲಿ ದುರಸ್ತಿ ಮಲ್ಪೊಡು ಅಂತ ಬಂದದ್ದು ಆ ಸ್ಪಂದನದಾಕಲು ಆ ಚೆಕ್ಕನ್ನು ನಡನೆ ಕೊರಿಯರು. ನಾನು ಬ್ಯಾಂಕ್ ಬಾರ್ದೆ ಬ್ಯಾಂಕ್ ಜಮೆ ಆಗ್ತದೆ ದುಡ್ಡು ದೆತ್ತು ಎಂಕುಲು ಸಮಾಧಾನ ಮಲ್ತದ್ದು ಅಂತೆ ಗೊತ್ತಂತೆ ಆ ದುಡ್ಡನ್ನು ವಿನಿಯೋಗ ಮಲ್ತ ಆ ಇಲ್ಲನ್ನು ಸರಿ ಮಲ್ತು ಕೊಟ್ಪುಣ ಅಂತ ಪನ್ಪುನ ಆ ಒಂಜಿ ಚಿಂತನೆ ಮಲ್ತೊಂದಲ್ಲ ಅವೆಲ್ಲ ಎಂಕುಲು ಮಲ್ಪ ಆಯ್ತು. ಒಟ್ಟುಗು ಈ ಒಂಜಿ ಕಾರ್ಯಕ್ರಮಗೂ ಈಗಿನ ಸಂಪೂರ್ಣ ಸಹಕಾರ ಬೋರ್ಡು ಇಷ್ಟೇನೆ ಕೊಡ್ತಾರೆ. ನನ್ನ ಮಿತ್ತುಗಳ ನಿಕುಲು ಎಲ್ಲ ಒಂಜಿ ಮಟ್ಟದಲ್ಲಿ ಎಂಕುಲು ಒಟ್ಟಿಗೆ ಸಲಹೆ ಸೂಚನೆ ಕೊಟ್ಟು ಇಪ್ಪೋಡು ಪಂಡೊಂದು ಈರೆಗ್ಲ ಮಾತೆರ ಪರವಾದ ಪ್ರೀತಿ ಪೂರ್ವಕವಾಯಿನ ಸ್ವಾಗತ ಮಲ್ತೊಂದೆ. ಇನಿ ವಲಯ ಬಂಟರ ಸಂಘ ಆತನ ನಮ್ಮ ಆಯ್ತಾ ರಾಜಕೀಯದ ವಿಚಾರ ನಂಗೆ ಅಗತ್ಯ ಆಗ್ತದೆ. ಇನಿ ನಮ್ಮ ಮೂಜಿ ಗ್ರಾಮದ ಮರೊಂಜಿ ಕಾರ್ಯಕ್ರಮ ಎಂಕುಲು ಮಲ್ತ ಬಾರಿ ಪೊರ್ತುದ ಕಾರ್ಯಕ್ರಮ ಎಂಕ್ಲೇಡು ಅಂತ ಎಡಾರ್ ತರ ಆತಂದು ಆಂಡ್ಲ ಆ ಒಂಜಿ ಕಾರ್ಯಕ್ರಮನು ಯಶಸ್ವಿಯಾದ ಮಲ್ತದ್ದು. ಇನಿ ನೆತ್ತ ಕಾರ್ಯಕ್ರಮಕ್ಕೂ ಬೆನ್ನೆಲುಬಾರದು ಎಂಚಿನ ಆವಡು ಪಣದ ಎಂಕುಲು ಒಟ್ಟುಗುಲ್ದಿರು ಅದೇಗ್ಲ ಪ್ರೀತಿ ಪೂರ್ವಕ ಸ್ವಾಗತ ಬಯಸೊಂದುಲ್ಲ. ಅಂಚನೆ ಎಂಕಲ್ನ ಬಂಟರ ನಾಡವರ ಸಂಘದ ನಿರ್ದೇಶಕರ್ನಕುಲು ಉಲ್ಲೇರು ಎಂಕಲ್ನ ಗ್ರಾಮ ಸಮಿತ ಎನ್ನ ಆತ್ಮೀಯರಾರು ಬಂಡ ಬಾರಿ ಎಂಕುಲು ಪರಿಚಿತ ಅತ್ತು ಅಣ್ಣ ಮಾತ ಕಾರ್ಯಕ್ರಮ ನಮ್ಮೊಟ್ಟಿಗೆ ಪುನಾರು ಇಂಚಿನ ಮಾತ ಬತ್ತನಂಚಿನ ಬೇತೆ ಬೇತೆ ನಮ್ಮ ವಿಜಯ ಕ್ರೆಡಿಟ್ ಕೋಆಪರೇಟಿವ್ the ಅಧ್ಯಕ್ಷರು ಅಧ್ಯಕ್ಷರು ಬತ್ತಿತ್ತರು ಆರೆಗಳ ಈ ಸಂದರ್ಭ ಬತ್ತನಂಚಿನ ಮಾತೆರೆಗಳ ಇಂಥ ಈ ಗ್ರಾಮ ಸಮಿತಿ ಪರವಾದ ತಾಲೂಕು ಬಂಟರಯಾನೆ ನಾಡವರ ಸಂಘದ ಪರವಾದ ಬೊಕ್ಕ ಇಲ್ಲಲ್ದಕ್ಲ ಪರವಾದ ತುಂಬ ಹೃದಯದ ಸ್ವಾಗತವನ್ನು ಬಯಸೊಂದಿಲ್ಲ.
ರಾಜನೆಲ್ಲೇರು ಆನಂದನೆಲ್ಲೇರು ಮಾತೆಲ್ಲ ಪುದರ್ ಪಂಡ ಮಾತೆಲ್ಲ ಪುದರ್ ಪಂಡ. ಹಾ ಹಾ
ಅಂಚನೆ ಬತ್ತನಂಚಿನ ಮಾತ ಗಣ್ಯರಿಗೆ ಗುಲಾಬಿ ಪೂತ ಗುಚ್ಚನು ಅಂಚನೆ ಸಸ್ಯನ್ನಾಗಿ ಎಂಕಲ್ನ
ಹೆಸರು ಗೊತ್ತಿಲ್ಲ
ಎಲ್ಲಿಯ ಕಾರ್ಯಕ್ರಮ ಅಂತ ದಿಪ್ಪನಾಗ ಒಂದೇ ಕಾರ್ಯಕ್ರಮ ಮಾಡ್ತಾರೆ.
ಬರ್ಚಿತ್ತು
ಅಂಚನೆ ತಾಲೂಕು ಬಂಟರ ನಾಡವರ ಸಂಘದ ಅಧ್ಯಕ್ಷರು ಜಯಂತ್ ಶೆಟ್ಟಿ.
ನೆಟ್ ನೆಟ್ಲ ಐನೂರು ರೂಪಾಯಿ ಬರಿಪುಂಡು ನೆನ್ನು ನೆನ್ನು ಬುಡಿ ಐನೂರು ರೂಪಾಯಿ ಎಟ್ಲ ಬರಿಪುಂಡು ಇಲ್ಲ ಕೆಲಸ. ಭವನ ಇಜ್ಜಿಂದಾಂಡ ಅವು ವನ ಆಪುಂಡು. ಅಂಚ ಇರೆಗ್ ಭವನ ಅಂತ ಪಂಡ ಮಾತೆಲ್ಲ ಪ್ರೀತಿ ಮೋಕೆಡ್ ಇಪ್ಪುನ ಇಲ್ಲಿ ಭವನ ಅಂತ ಪನ್ಪುಂಡು. ಅಂಚ ಒಂಜಿ ಇಲ್ಲಗೆ ಕೆಸರು ಕಲ್ಲು ಪಾಡಿನ ಅಂಚಿನ ಒಂಜಿ ಅವಕಾಶ ಎಂಕ್ ತಿಕ್ಕುದಿನ ಐಕೋಸ್ಕರ ನಿಕ್ಲೆಗ್ ಈ ವಲಯದಕ್ಲೆಗ್ ಸ್ಪಂದನದಕ್ಲೆಗ್ ಯಾನ್ ಸುರುಕಾದ ಅಭಿನಂದನೆ ಪನೊಂದು. ಬಾರಿ ಎಡ್ಡೆ ಒಂಜಿ ಪೊರ್ಲುದ ಕಾರ್ಯಕ್ರಮದ ಯೋಜನೆ. ಮಕ್ಕ ಮಾತ್ರ ಗೊತ್ತಿತ್ತು ಲೆಕ್ಕ ಬಹುಶಃ ನನ್ನ ಪ್ರತಿ ಪದಿನ ದಿನಕ್ಕೂ ನಂಗೆ ಕೆಸರು ಕಲ್ಲು ಪಾಡ್ರ ಪೋರೆಪ್ಪು ಒಂಜಿ ಪತ್ತೆ ಇಲ್ಲದ ಒಂಜಿ ಯೋಜನೆ ನಮ್ಮ ಪಾಡೊಂದ ಮಾತಾ ಬಂಟರ ಸಂಘದ ಬೆಳ್ತಂಗಡಿ ತಾಲೂಕದ ಜನಕ್ಕೆ ಪ್ರಥಮ ಹಂತವಾದ ಒಂಜಿ ಪತ್ತು ಇಲ್ಲು ಮಂತು ಕೊಡು ಪನ್ಪುನ ಒಂಜಿ ಯೋಜನೆಯನ್ನು ಪಾಡೊಂದ. ಅತ್ತ ಐತ ಯೋಗನ ಅತ್ತು ನಮ್ಮ ಭಾಗ್ಯನ ಬಾರಿ ಎಡ್ಡೆ ಯೋಜನೆ ಜನ ಕೆಂಡವರ ಇಲ್ಲು ಕಟ್ಟದ ಕೊರ್ಪುನು. ಅಂಚ ಪೊಯ್ಸತ್ತಿ ಬಂದಾಗಲ ಪೊಯ್ ತಿಂಗಳು ಒಂಜಿ ಇಲ್ಲು ಕಟ್ಟು ಒಂದೇ ಸಂದರ್ಭ ಒಂಜಿ ಇಲ್ಲಿ ಸಾಯಿರಾಮ್ ಕ್ಲಬ್ ದಾಗಲಿ ಇಲ್ಲಿ ಮಂತದ ಐತಲ ಪಾಲ ಪಡೆ ಖುಷಿ ಆಂಡ್. ಇನಿ ಒಂದು ರಡ್ನೇ ಇಲ್ಲಿ ಈ ಭಾಗದ ವಲಯ ನಂತ ಮಸ್ತ್ ಇಲ್ಲು ಆಪುಲೆಕ ಈ ಜಾಗದ ದೈವ ದೇವರು ಗ್ರಾಮ ದೇವರು ಮಾತೆರ್ನ ಇತ ಇಚ್ಛೆ ಬೋಡಿಗೆ ಪಂಡ ಒಂಜಿ ಇಲ್ಲು ಮನಪುನ ಆಯ್ತು ಪತ್ತು ಲಕ್ಷನ ಎನ್ಮ ಲಕ್ಷನ ಆ ಮ್ಯಾಟ್ರ್ ಆಯ್ತು ಮಾತೆ ಮನಸ್ಸಿತ್ತಂದಾಂಡ ಇದೊಂದು ನಾಲ್ಕು ತಿಂಗಳೆಲ್ಲ ಇಲ್ಲ ಆಪುಂಡು. ಕೆಲವರು ಒಂದು ವರ್ಷ ಕಟ್ಟಲೆ ಪತ್ತು ಹತ್ತು ವರ್ಷ ಯೋಚನೆ ಮಂತ್ರನೆಲ್ಲ ಇಲ್ಲ ಇಲ್ಲ ಮನ್ಪರ ಆಪುಜಿ. ಮಾತಾಡ್ದು ಎಂಜಿನ ಕೇಳಿದ್ರೆ ಮಾತು ಮಾತ್ರ ಒಟ್ಟು ಸೇರಂದು ಒರಿಯಾಗ ಪಾಪದಾಗ ಹೆಲ್ಪ್ ಆಂಡಂದಾಂಡ ಇಂಚಿತ್ರ ನನಾತ್ ಸೇವೆ ಯೋಜನೆ ಮಲ್ಪರೆ ಸಾಧ್ಯತೆ ಉಂಡು. ಪಂಡ ಎಲ್ಲ ಏಪ್ರಿಲ್ ಬಂದಾಗ ಮುಕ್ಕಲ ಮೂಲ ತೆಲಿಕೆ ಪೋಡು ಅದೇ ನಮಕೊಂಜಿ ಇಲ್ಲ ಅಂಡ ಆ ಇಲ್ಲನ್ನು ತೂದು ಅವೇ ದಿನ ಪೋದು ನಮಗೆ ಕುಡೊಂಜಿ ಇಂಚಿನ ಎಡ್ಡೆ ಕೆಲಸ ಮಾಡಿದ್ರೆ ದೇವರ ಅನುಗ್ರಹ ಬೋಡು. ಮಾತ ನಂಚಿತನ ಎಡ್ಡೆ ಎಡ್ಡೆ ಕೆಲಸಗೂ ಸೇರ್ಲೆಕ್ಕನ ದೇವರ ಅನುಗ್ರಹ ಪಡ ಪಣಂದು ಅಜ್ಜುಲ್ಲರಿಂಗ್ಲ ಬಾರಿ ಖುಷಿ ಆಪುನ ಅಂಡ ಇದು ಪುಲ್ಲಿ ಆತ ಯಾರು ಮಗಲ್ ಅಂದ್ ಇದು ಪುಲ್ಲಿನ ಮುಖಾಂತರವಾದ ಇನ್ನು ಕೆಸರಕ್ಕೆಲ್ಲ ಆಪುನ ಅಂಚಿತನ ಅಂತ ಅವು ಅಕ್ಲೆಲ್ಲ ಒಂಜಿ ಯೋಗ ಬೋಡು ತೂಪುನ ಅಂಚಿತ ಅಂತ ಯೋಗಲಾರಿಗೆ ದೇವರು ಕರುಣಿಸದೆ ನನಾತ್ಲಾರಿಗೆ ಆರೋಗ್ಯ ಭಾಗ್ಯವನ್ನು ಕೊರದು ಇಲ್ಲದಾಕಲಿ ಉತ್ತರೋತ್ತರ ಅಭಿವೃದ್ಧಿ ಆಪ್ಲಕ ದೇವರ ಅನುಗ್ರಹ ಪಂಡದ ಪಾತ್ರ ಅಂತೆಲ್ಲ. ಜೈ ಶ್ರೀರಾಮ್.
ಯಾರಿಗಾದರೂ ಸಹಾಯ ಮಾಡಬೇಕು ಅನ್ನೋ ಮನಸ್ಸಿದ್ರೆ ಹೇಗಾದರೂ ಮಾಡಿ ಸಹಾಯ ಮಾಡ್ಬೋದು ಅನ್ನೋದಕ್ಕೆ ಸ್ಪಂದನ ಬಂಟರ ಸೇವಾ ಯೋಜನೆ ಒಂದು ಸಾಕ್ಷಿಯಾಗಿರುವಂಥದ್ದು. ಇವ್ರದ್ದು ಈ ಒಂದು ಸೇವಾ ಯೋಜನೆ ಎರಡು ಸಾವಿರದ ಇಪ್ಪತ್ತೆರಡರ ರಚನೆ ಆಗುತ್ತೆ. ಆ ನಂತರವಾಗಿ ನಲವತ್ತಾರಕ್ಕೂ ಹೆಚ್ಚು ಒಂದು ಹತ್ತು ಲಕ್ಷಕ್ಕೂ ಮಿಕ್ಕಿದ ಧನ ಸಹಾಯವನ್ನು ಅನೇಕ ಮಂದಿ ಕುಟುಂಬಗಳಿಗೆ, ಹೆಚ್ಚಾಗಿ ಮುಖ್ಯವಾಗಿ ಯಾರಿಗೆಲ್ಲ ಆರೋಗ್ಯ ಸಮಸ್ಯೆ ಇರುತ್ತೋ, ಆಸ್ಪತ್ರೆ ವೆಚ್ಚವನ್ನು ಯಾರಿಗೆಲ್ಲ ಭರಿಸೋಕೆ ಅಸಾಧ್ಯವಾಗುತ್ತೋ ಅಂಥ ಕುಟುಂಬಗಳಿಗೆ ಹತ್ತು ಲಕ್ಷಕ್ಕೂ ಮಿಕ್ಕಿದ ಧನ ಸಹಾಯವನ್ನು ಈ ಒಂದು ಸ್ಪಂದನ ಸೇವಾ ತಂಡ ಮಾಡಿರುವಂಥದ್ದು. ಇದೀಗ ತನ್ನ ಐವತ್ತನೇ ಸೇವಾ ಯೋಜನೆ ಪ್ರಯುಕ್ತವಾಗಿ ಒಬ್ಬ ಒಬ್ಬ ಒಂದು ಬಡ ಕುಟುಂಬಕ್ಕೆ ಒಂದು ಮನೆ ನಿರ್ಮಾಣ ಮಾಡಬೇಕು ಅಂತ ಒಂದು ಯೋಜನೆಯನ್ನು ಹಾಕುತ್ತೆ. ಅದರ ಒಂದು ಕ್ರಮವಾಗಿ ಇದೀಗ ಒಂದು ಒಡಿಲ್ನಾಳದ ಕಟ್ಟದ ಬೈಲು ಅನ್ನುವಲ್ಲಿ ಒಂದು ಮನೆ ನಿರ್ಮಾಣ ಮಾಡ್ತಾ ಇದೆ. ಅದಕ್ಕೆ ಇವತ್ತು ಶಿಲಾನ್ಯಾಸ ಆಗುತ್ತೆ. ಆ ಮನೆ ಯಾರಿಗೆ, ಅಂತಹ ಕುಟುಂಬ ಯಾವುದನ್ನು ನಾವು ಕೇಳಲೇಬೇಕಾಗುತ್ತೆ. ಅವರೇ ಈ ಗೀತಾ ಅನ್ನುವಂಥವ್ರು. ಇವರ ಗಂಡ ಎಷ್ಟು ವರ್ಷ ಆಯಿತು ತೀರಿ?
ಎರಡು ವರ್ಷ.
ಓಕೆ, ಆಕ್ಸಿಡೆಂಟಲ್ಲಿ ಎರಡು ವರ್ಷಗಳ ಹಿಂದೆ ತೀರಿ ಹೋಗ್ತಾರೆ. ಆನಂತರವಾಗಿ ಇಬ್ಬರು ಮಕ್ಕಳು, ಒಂದು ಗಂಡು ಒಂದು ಹೆಣ್ಣು, ಅವರ ಸಂಪೂರ್ಣ ಜವಾಬ್ದಾರಿ ಇವರ ಮೇಲೆ ಬೀಳುತ್ತೆ. ಆದರೆ ಅವರಿಗೆ ಒಂದು ಸೂರು ಅಂತ ಇರೋದಿಲ್ಲ. ಆದರೆ ಅವರು ಇಷ್ಟು ವರ್ಷಗಳ ಕಾಲ ತನ್ನ ಮೈದುನನ ಮನೆಯಲ್ಲೇ ಒಂದು ವಾಸವನ್ನು ಮಾಡ್ತಾರೆ. ಸೊ ಇವರ ಕಷ್ಟವನ್ನು ಮನಗಂಡಂತಹ ಸ್ಪಂದನ ಬಂಟರ ಸೇವಾ ತಂಡ ಇವ್ರಿಗೊಂದು ಮನೆ ನಿರ್ಮಾಣ ಮಾಡಿಕೊಡ್ಬೇಕು ಅಂತ ಒಂದು ಪ್ಲ್ಯಾನ್ ಮಾಡುತ್ತೆ. ಅದರ ಪ್ರಕಾರವಾಗಿ ಇದೀಗ ಒಂದು ಮನೆ ನಿರ್ಮಾಣಕ್ಕೆ ಎಲ್ಲ ಒಂದು ತಯಾರಿ ಮಾಡಿದೆ, ನೋಡ್ತಾ ಇರ್ಬೋದು. ಈ ಒಂದು ಜಾಗದಲ್ಲಿ ಅಂದರೆ ಒಡಿಲ್ನಾಳದ ಕಟ್ಟದ ಬೈಲು ಅನ್ನುವಂಥ ಒಂದು ಪ್ರದೇಶದಲ್ಲಿ ಮನೆ ನಿರ್ಮಾಣ ಮಾಡೋಕ್ಕೆ ಎಲ್ಲ ತಯಾರಿಯನ್ನು ಮಾಡಲಾಗ್ತಾ ಇದೆ. ಈ ಸ್ಪಂದನ ಬಂಟರ ಸೇವಾ ಯೋಜನೆಯ ಐವತ್ತನೇ ಸೇವಾ ಯೋಜನೆ ಪ್ರ ಪ್ರಕಾರವಾಗಿ ಒಂದು ಮನೆ ನಿರ್ಮಾಣವನ್ನು ಮಾಡಿಕೊಡ್ತಾ ಇದೆ. ಓಕೆ, ಈಗ ಗೀತಮ್ಮ, ಎಷ್ಟು ಕಷ್ಟ ಆಯಿತು ಜೀವನ? ಗಂಡ ತೀರೋಗಿ ಎರಡು ವರ್ಷ ಆಯಿತು. ಆ ನಂತರವಾಗಿ ಈ ತುಳುಟು ಪಾ ತುಳು ಪಾತೆಲ್ಲ ಇದಕ್ಕೆ ಕಂಫರ್ಟ್ ತುಳು ನಾನು ತುಳುಟು ಪಾತೆರೋಲಿ.
ಹೌದು, ತುಂಬ ಕಷ್ಟವಾಯಿತು. ಸುಮಾರು ಕಷ್ಟ ಆಂಡ್ ಆಂಡ ಇಲ್ಲುಲ ಸರಿ ಇಜ್ಜಂಡ್ ಎಂಕ್ಲೆನ.
ಹ್ಞೂ ಹ್ಞೂ
ಮಗ ಮಗೆ ಸೆಕೆಂಡ್ ಪಿ ಯು ಸಿ ಆದ್ ಶಾಲೆ ಬುಡಿಯೆ ಬೇಲೆಗ್ ಪೋವೊಂದುಲ್ಲೆ.
ಹ್ಞೂ ಓಲು ಬೇಲೆ ಪೋಪುನು
ಆಯೆ ಮೈ ಬ್ಯಾನರ್ದ ಗುರೆಂಕೆರೆ.
ಕುರ ಬ್ಯಾನರ್ದ ಬೇಲೆಗೆ. ಓಕೆ, ಹಾಂ.
ಹ್ಞೂ ಹ್ಞೂ ಬೊಕ್ಕ ಮಗಲೆನ್ ಶಾಲೆಗ್ ಕಡಪುರ ಬಾರಿ ಕಷ್ಟ ಆವೊಂದುಂಡು.
ಹ್ಞೂ ಹ್ಞೂ
ಅಂಚ ಮುಲ್ಪ ಇಜ್ಜಂಡ್ ಎಂಕುಲು ಮೈತ್ನ ಮೈತ್ನನ ಇಲ್ಲಲ್ ಇತ್ತೆ.
ಹ್ಞೂ
ಆಂಡ ಮಗಲೆನ್ ಆಯೆನೆ ಶಾಲೆಗ್ ಪಾಡ್ದೆ, ಫೀಸ್ ಪೂರ ಕಲ್ತು ಕಟ್ಟುನ ಆಯೆನೆ ವಾಣಿಗ್.
ಓಲು ಶಾಲೆ ಓಲು ಶಾಲೆ ಪಾಡ್ನೆ ವಾಣಿಗ್. ಹಾಂ, ಇತ್ತೆ ಏತ್ನೇ ಕ್ಲಾಸ್ ಅಲ್ಲಿ?
ಹ್ಞೂ Second P U C.
Second P U C.
ಹ್ಞೂ
So ಇರ್ನ ಕಂಪ್ಲೀಟ್ ಇರ್ನ ಜೋಕುಲ್ನ ಒರಿ ಬೇಲೆ ಪೋಪೆ ಮಗಲ್ನ ಜವಾಬ್ದಾರಿನ ಇರ ಮೈತುನಾರ್ ಪ್ರೇಮ್ ಶೆಟ್ಟಿ ಆರು ಮಂತೊಂದು ಉಲ್ಲೇರು.
ಹ್ಞೂ ಹ್ಞೂ ಅಂದ್.
ಓಕೆ, ಇತ್ತೆ ಸ್ಪಂದನ ಆ ಬಂಟರ ಸೇವಾ ತಂಡ ಉಂಡು, ಅಕ್ಲೊಂಜಿ ತಂಡ ಉಂಡು, ಅಕ್ಲು ಇರೆಗೊಂಜಿ ಇಲ್ಲು ಕಡ್ದು ಕೊರೊಂದುಲ್ಲೇರು, ನೆತ್ತ ಬಗ್ಗೆ ದಾದ ಪನ್ಪರ್?
ಅಂದ್ ಅವ್ವೆ ಮಸ್ತ್ ಉಪಕಾರ ಆಂಡ್ ಎಂಕ್ ಇಲ್ಲ್ ಕಟ್ಟುದು ಒಂಜಿ ಕೊರಿಯೆರ್ ಪಂಡುದು ಮಸ್ತ್ ಉಂದು ಆಂಡ್.
ಹ್ಞೂ ಸೊ ಇಲ್ಲಿ ಇಜ್ಜಂದೆ ಇತ್ತೆ ಆರು ಏತೆ ಮೋಕೇಡ್ ತೂಂಡಲ ಆರು ಆ್ಯಕ್ಚುಲಿ ಆರು ಆರು ಒಂಜಿ ಆ ರೆಸ್ಪಾನ್ಸಿಬಿಲಿಟಿ ವಯಸ್ಸು ನಿಜವಾದ್ಲ ಆರು ಗ್ರೇಟ್.
ಹ್ಞೂ
ಆಂಡ ಒಂಜಿ ಸ್ವಂತ ಸೂರು ಬೋಡಂಪುನ ಪ್ರತಿಯೊರಿಗ್ ಒಂಜಿ ಇಚ್ಛೆ ಉಪ್ಪುಂಡು.
ಅಂದ್ ಅಂದ್ ಆ ಸ್ವಂತ ಬೋಡುಂದು ಪ್ರತಿ ಒಂಜಿ ಮನಸ್ಸುಡು ಇತ್ತುಂಡು.
ಹ್ಞೂ
ಆಂಡ ಇತ್ತೆ ಒಂಜಿ ಉಂದು ಶಶಿಧರ ಬರೋಡ ಪಂಡುದು ಹ್ಞೂ ಬಾರಿ ನವಶಕ್ತಿದ ಪಂದ್ ಖುಷಿ ಆಂಡ್ ಎಂಕ್.
ಹ್ಞೂ ಅಂದ್ ನವಶಕ್ತಿದ. ಹ್ಞೂ ಓಕೆ, ಸೊ ಆರ್ನ ಬಗ್ಗೆ ನಾವು ಪನೋಡೆ ಆಪುಂಡು ದಾಯೆ ಪಂಡಕ ನವಶಕ್ತಿದ ಶಶಿಧರ್ ಬರೋಡ ಆರು ಒಂಜಿ ಎಲ್ಲೆಲ್ಲೆ ಬೇಲೆ ಮನ್ಪುಜೆರ್ ಐನಾತ್ ಅವತ್ತಂದೆ ನಮ್ಮ ಬಂಟರ ಸಂಘಲ್ನ ಸಾಲ ಮುಕ್ತ ಮಂತಿನಾರು.
ಹ್ಞೂ ಹ್ಞೂ ಅಂದ್
ಐರ್ದ್ ಬೊಕ್ಕ ಅನೇಕ ಇಲ್ಲದಕ್ಲೆಗ್ ಇಲ್ಲು ಕಟ್ಟರೆಗೋಸ್ಕರ ಎರಡು ಲಕ್ಷ ರೂಪಾಯಿ ಇಂದುಲ ಕೊಡುಗೆಲ ಕೊಡ್ತಿರಾರು ಬಂಟರ ಸಂಘರ್ದು. ಇತ್ತೆ ಆ ಈ ಒಂಜಿ ಸೇವಾ ತಂಡಗ್ ತಾನೇ ಒಂಜಿ ಮುಂದಾಳತ್ವ ವಹಿಸುದು ಇಲ್ಲೆಲ್ಲ ಕಟ್ಟದು ಕೊರೊಂದು ಉಲ್ಲೇರು.
ಅಂದ್ ಹ್ಞೂ
ಇರು ನೆರ್ದು ಕಣ್ಣ ನಿಪ್ಪುನಾಗ ಇಲ್ಲು ಒಲ್ಪ ಇತ್ತುಂಡು?
ಮುಲ್ಪನೆ ಇತ್ತುಂಡು ಮುಲ್ಪನೆ ಇತ್ತುಂಡು ಇಲ್ಲ್ ಒಂತೆ ಸರಿ ಇಜ್ಜಂಡ್ ಎಂಕಲ್ನ.
ಹ್ಞೂ ಹ್ಞೂ ಪಂಡ ಎಂಚ ಎಲ್ಲಿ ಎಲ್ಲಿ ಇತ್ತುಂಡು ಅವು ಇಲ್ಲು?
ಅಂದ್ ಎಲ್ಯ ಇಲ್ಲ್ ಅವು ಮಾಡು ಪೂರ ಸ ಗಟ್ಟಿ ಇಜ್ಜಂಡ್ ಅಂಚ.
ಹಾಂ, ಇಂದುವೆ ಜಾಗಡ್ ಇತ್ತುಂಡ?
ಅಂದ್ ಮುಲ್ಪನೆ ಈ ಜಾಗಡ್ ಇತ್ತುಂಡು. ಹ್ಞೂ ಐನ್ ಪೂರ ದೆತ್ತ ಎಂಕುಲು ದೆತ್ತುದು ಕೋಡೆ ದೆತ್ತುನ.
ಓಕೆ, ಐನ್ ಪೂರ ದೆತ್ ದೆತ್ತೆರ್ ಅವು ಏತ್ ಸಮಯ ದೆತ್ತದು? ಕೋಡೆ ಫುಲ್ ದೆತ್ತದು. ಓಕೆ, ಐನ್ ದೆತ್ತು ನೆಲ ಸಮ ಮಂತುದು ತಲ್ಪನ ಇಲ್ಲು ಕಟ್ಟೊಂದು ಉಲ್ಲೇರು.
ಅಂದ್ ಅವು ಅಂದ್ ಹಾಂ
ಸೊ ಏತ್ ಸಮಯ ಇಡು ಕಟ್ಟದು ಕೊರ್ಪೆರ್ ಪಂತೆರ?
ಹಾಂ ಎಪ್ ನಾಲ್ ತಿಂಗಳ್ದುಲಯಿ ಆವೊಡು ಪಂತೆರ್ಗೆ ಏಪ್ರಿಲ್ಡ್ ಆವೊಡುಂದು.
ಹಾಂ ಹಾಂ ಅಂದೆ.
ಹ್ಞೂ ಹ್ಞೂ
ಸೊ ಈರ್ ಏರೆಗ್ ಒಂಜಿ thanks ಪನೊಡು ಪಂದುಲ್ಲ ನೆತ್ತ ಬಗ್ಗೆ?
ಯಾನ್ ಬಂಟ್ರ ಗ್ರಾಮದ ಬಂಟ್ರ ಸಂಘದ ಮಾತೆರೆಗ್ಲ ಬೊಕ ಶಶಿಧರ ಬರೋಡ ಅರೆಗ್ ಮಾತೆರೆಗ್ಲ thanks ಪಂಡೊಂದುಲ್ಲೆ.
ಸೊ ಆಗಲೇ ಅವರು ಗೀತಕ್ಕ ಹೇಳ್ತಾ ಇದ್ರು, ನಾನು ಇಷ್ಟು ದಿನಗಳ ಕಾಲ ನನ್ನ ಮೈದನ ಮನೇಲಿದ್ದೆ ಅಂತ. ಅವರೇ ಪ್ರೇಮ್ ಶೆಟ್ಟಿ ಅಂತ ಅನುಗ್ರಹ ಅವರದ್ದು ಒಂದು ಶಾಪ್ ಕೂಡ ಇರುವಂಥದ್ದು ಬೆಳ್ತಂಗಡಿ ಗುರುವಾಯನಕೆರೆಯಲ್ಲಿ. ಸೊ ಈ ಇಷ್ಟು ದಿನಗಳ ಕಾಲ ನಿಮ್ಮ ಮನೆಯಲ್ಲಿ ಅವರು ಒಂದು ಸೂರನ್ನು ಕಟ್ಕೊಂಡಿದ್ರು. ಇದೀಗ ಅವರಿಗೆ ಮನೆ ನಿರ್ಮಾಣ ಆಗ್ತಾ ಇದೆ, ಯಾರು ಸ್ಪಂದನ ಸೇವಾ ತಂಡದಿಂದ. ಇದರ ಬಗ್ಗೆ ನಿಮ್ಮ ಒಂದು ಮಾತು.
ನಾನೆಂತ ಹೇಳುವುದಂದರೆ, ಈ ಸ್ಪಂದನ ಸೇವಾ ತಂಡದಿಂದ ತಂಡದಿಂದ ಅವರಿಗೆ ಮನೆ ನಿರ್ಮಾಣ ಮಾಡಿ ಕೊಡ್ತಿದ್ದಾರೆ. ಅವರೆಷ್ಟು ಖುಷಿ ಪಡ್ತಾರೋ ಅದಕ್ಕಿಂತ ನೂರು ಪಟ್ಟು ನಾನು ಖುಷಿ ಪಡಬೇಕು. ಯಾಕಂತ ಹೇಳಿದರೆ ಅವರ ಫುಲ್ಲು ಜವಾಬ್ದಾರಿ ನನ್ನ ಮೇಲೆ ಇತ್ತು. ಆ ಜವಾಬ್ದಾರಿಯನ್ನು ಈ ಬೆಳ್ತಂಗಡಿ ಬಂಟರ ಸ್ಪಂದನ ಸೇವಾ ತಂಡ ನನ್ನ ಜವಾಬ್ದಾರಿಯನ್ನು ಕಡಿಮೆ ಮಾಡಿದೆ. ಅದಕ್ಕೆ ನಾನು ಬೆಳ್ತಂಗಡಿಯ ಬಂಟರ ಸಂಘಕ್ಕೆ ಮತ್ತು ಸ್ಪಂದನ ಸೇವಾ ತಂಡಕ್ಕೆ ಎಲ್ಲರ ಪದಾಧಿಕಾರಿಗಳಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು.
ಓಕೆ,
ಅದಕ್ಕೆ ಈ ಖುಷಿಯಲ್ಲಿ ನನಗೆ ಎಂತ ಹೇಳಬೇಕು ಅಂತ ಗೊತ್ತಾಗೋದಿಲ್ಲ. ಹಾಗಾಗಿ ಆದಷ್ಟು ಬೇಗ ಮನೆ ನಿರ್ಮಾಣಕ್ಕೆ ನಮ್ಮ ಕೂಡ ಸಹಕಾರ ಉಂಟು. ಅವರ ಸಹಕಾರಕ್ಕೆ ನಾನು ಯಾವಾಗಲೂ ಚಿರಋಣಿಯಾಗಿದ್ದೇನೆ.
ಇನ್ನೊಂದು ಬಹಳ ಖುಷಿಯ ವಿಚಾರ, ಈಗ ನಿಮಗೂ ನಿಮ್ಮ ಫ್ಯಾಮಿಲಿ ಇದ್ದರೂ ಕೂಡ ನೀವು ಅವರ ಮಗಳ ಎಜುಕೇಷನ್ ಏನು ನೋಡ್ತಾ ಇದ್ದೀರಾ, ಈಗ ಪಿ ಯು ಸಿ. ಸೊ ಇದರ ಬಗ್ಗೆ
ಅದರ ಬಗ್ಗೆ ಅಂದರೆ ಯಾಕೆಂದರೆ ನಾವು ಜಾಸ್ತಿ ಏನು ಕಲ್ತಿಲ್ಲ, ಕಲಿಯುವ ಮಕ್ಕಳಿಗೆ ನಮ್ಮಿಂದ ಆಗುವಂಥ ಸಾಧ್ಯ ಒಂದು ಆಗಬೇಕು, ಸಾಧ್ಯ ಸಾಧ್ಯ ಆದಷ್ಟು ನಾವು ಹೆಲ್ಪ್ ಮಾಡಬೇಕು.
ಇನ್ನು ಮುಂದುವರಿಸ್ ಹೋಗ್ತೀರಾ ಹೇಗೆ?
ಅದಕ್ಕೋಸ್ಕರ ಅವರ ಯಾವಾಗಲೂ ಎಜುಕೇಷನ್ಗೆ ಯಾರಿಗೂ ತೊಂದರೆ ಆಗಬಾರ್ದು ಅಂತ ನನ್ನೊಂದು ಅನಿಸಿಕೆ. ಅದಕ್ಕೆ ನನ್ನ ಮನೆಯವರದ್ದು ಎಲ್ಲ ಸಹಕಾರ ಇದ್ದರಿಂದ ನನ್ನ ಹೆಂಡತಿ ಆಗಲಿ ಯಾರು ಯಾರು ಎಂತ ಹೇಳುವುದಿಲ್ಲ. ಅದಕ್ಕೋಸ್ಕರ ಈ ಇಂಥದ್ದೊಂದು ಕೆಲಸ ಮಾಡಲಿಕ್ಕೆ ಸಾಧ್ಯ ಆಯಿತು. ಆಮೇಲೆ ಇದಕ್ಕೆ ನಾನು ಶಶಿಧರ್ ಶೆಟ್ಟರಿಗೆ ತುಂಬ ಹೃದಯ ಧನ್ಯವಾದವನ್ನು ಹೇಳಬೇಕು. ಯಾಕಂತ ಹೇಳಿದರೆ ಅವರು ಈ ಮನೆಗೆ ಅಂತಲ್ಲ, ನನ್ನ ಎಲ್ಲ ನನ್ನ ಒಂದು ವೈಯಕ್ತಿಕವಾಗಿ ಕೂಡ ನನ್ನ ಒಂದು ಬಿಸ್ನೆಸ್ಗೆ ಕೂಡ ಅವರಿಂದ ನನಗೆ ತುಂಬ ಹೆಲ್ಪ್ ಆಗ್ತಾ ಉಂಟು. ಅವರಿಂದ ನನ್ನ ಬಿಸ್ನೆಸ್ ಕೂಡ ಮ ತುಂಬ ಇಂಪ್ರೂವ್ ಆಗಿದೆ. ಅದು ಅವರಿಗೆ ಗೊತ್ತಿಲ್ಲ, ಅದು ನನಗೆ ಗೊತ್ತುಂಟು ಹೇಗೆ ಅಂತ. ಹಾಗೆ ಅವರಿಗೆ ಕೂಡ ನನ್ನ ತುಂಬ ಹೃದಯದ ಧನ್ಯವಾದಗಳು.
ಇಷ್ಟು ದಿನಗಳ ಕಾಲ ಈ ಸ್ಪಂದನ ಸೇವಾ ತಂಡ ಅನೇಕ ಕುಟುಂಬಗಳಿಗೆ ಧನ ಸಹಾಯ ಮಾಡ್ತಾ ಇದ್ರು. ಆರ ಅನಾರೋಗ್ಯ ಪೀಡಿತರಿಗೆ ಆಗಿರ್ಬೋದು, ಅವರಿಗೆ ಧನ ಸಹಾಯ ಮಾಡ್ತಾ ಇದ್ರು. ಇದೀಗ ಅವರ ಐವತ್ತನೇ ಯೋಜನೆಯ ಪರವಾಗಿ ಒಂದು ಮನೆ ನಿರ್ಮಾಣ ಮಾಡಿಕೊಡ್ತಾ ಇದ್ದಾರೆ. ಇದರ ಬಗ್ಗೆ ನಿಮ್ಮ ಒಂದು ಪ್ರಶಂಸನೀಯ ಮಾತು.
ಭಾಳ ಸಂತೋಷ ಆಗ್ತಾ ಇದೆ. ಸ್ಪಂದನ ಅಂತ ಕೇಳಿದ್ರೆ ಶೀರ್ಷಿಕೆ ಅದೇ ಬಂಟರ ಆಶಾ ಕಿರಣ ಅಂತೇಳಿ. ಬಂಟರ ಜೊತೆಗೆ ಇನ್ನೂ ಸ ಬೇರೆ ಸಮಾಜದವರಿಗೆ ಕೂಡ ಈ ಸಂಸ್ಥೆ ಸಹಾಯವನ್ನು ಮಾಡ್ತಾ ಇದೆ. ಇನ್ನು ನಲವತ್ತೊಂಬತ್ತು ಕಾರ್ಯಕ್ರಮ ಮುಗಿಸಿಕೊಂಡು ಐವತ್ತನೇ ಸೇವಾ ಯೋಜನೆಯನ್ನು ಮುಂದುವರಿಸೋ ಭಾಗದಲ್ಲಿ ಇವರಿಗೆ ಅನಿಸಿತು ನಾವು ಯಾರಿಗಾದರೂ ಒಂದು ಮನೆ ಮಾಡಿಕೊಡುವ ಅಂತ. ಆ ಲಿಕ್ಕ ಆ ನಿಟ್ಟಿನಲ್ಲಿ ಗೀತಾ ಎನ್ನುವವರ ಗೀತಾ ಪ್ರಮೋದ್ ಶೆಟ್ಟಿಯವರ ಮನೆಯವರಿಗೆ ಈ ಮನೆ ಕಟ್ಟಿಕೊಡುವಂಥ ಒಂದು ಯೋಜನೆ ಹಾಕಿಕೊಂಡು ಭಾಳ ಸಂತೋಷ ಆಗ್ತಾಯಿದೆ ನಮಗೆ. ಇಂಥ ಕಾರ್ಯಕ್ರಮ ಅಲ್ಲಲ್ಲಿ ಆಗ್ತಾ ಇರಬೇಕು. ಎಲ್ಲ ಸಮಾಜದವ್ರಿಗೆ ನಾನು ಇದೇ ಪದೇ ಪದೇ ಹೇಳ್ತಾ ಇರ್ತೇನೆ, ಒಂದು ಸಮಾಜ ಒಂದು ದಾನ ಮಾಡೋದಾದರೆ ಒಂದು ಮನೆಯನ್ನು ಕೂಡ ನಿರ್ಮಿಸಿಕೊಟ್ಟಾಗ ಆ ಮನೆ ಎಲ್ಲವೂ ಬೆಳಕಾಗ್ತದೆ. ಹಾಗಾಗಿ ಆ ನಿಟ್ಟಿನಲ್ಲಿ ಇವತ್ತು ಸ್ಪಂದನಾ ಸೇವಾ ತಂಡ ನಮ್ಮ ಐವತ್ತನೇ ಸೇವಾ ಯೋಜನೆಯಲ್ಲಿ ಈ ಮನೆಯನ್ನು ನಿರ್ಮಿಸಿಕೊಡೋದು ಭಾಳ ಸಂತೋಷಕಾರಿಯಾಗಿ ಆಗ್ತಾಯಿದೆ. ಏಪ್ರಿಲ್ನಲ್ಲಿ ಈ ಸ್ಪಂದನ ಐವತ್ತನೇ ಕಾರ್ಯಯೋಜನೆ ನಡೀಲಿಕ್ಕಿದೆ. ಅದರೊಳಗಾಗಿ ಮನೆ ನಿರ್ಮಾಣ ಮಾಡಿ ಮನೆ ಒಕ್ಕಲು ಮಾಡಬೇಕಂತ ಸ್ಪಂದನ ತಂಡದ ಸುರೇಶ್ ಶೆಟ್ಟರು ಮತ್ತು ಎಲ್ಲರೂ ಕೂಡ ಬಂಟರ ಸಂಘ ಎಲ್ಲ ನಿರ್ಮಾ ಜವಾಬ್ದಾರಿಯನ್ನು ತೆಗೆದುಕೊಂಡಿದೆ. ಆ ರೀತಿ ನಿಟ್ಟಿನಲ್ಲಿ ಏಪ್ರಿಲ್ ಒಳಗಾಗಿ ಮನೆ ನಿರ್ಮಾಣ ಆಗ್ತದೆ. ನಾವೆಲ್ಲರೂ ಮನೆ ಒಕ್ಕಲಿಗೆ ಬರ್ತೇವೆ ಅಂತ ಹೇಳಿ ತುಂಬ ಸಂತೋಷವನ್ನು ಪಡ್ತೇನೆ.
ಇನ್ನೊಂದು ಬಂಟರ ಸಂಘಕ್ಕೆ ಬಹಳ ಹೆಮ್ಮೆಯ ವಿಷಯ ಆಗಿರುವಂಥದ್ದು, ನೀವು ಮಾರ್ಗದರ್ಶಕರಾಗಿ ಕಾಶಿಯಮ್ಮ ನಿಮ್ಮ ಒಂದು ಮಾತೃಶ್ರೀಯ ಸ್ಮರಣಾರ್ಥ ಪ್ರತಿ ವಲಯಕ್ಕೆ ನೀವು ಎರಡು ಲಕ್ಷ ರೂಪಾಯಿ ಧನಸಹಾಯ ಮಾಡ್ತೀವಿ ಅಂತ ಹೇಳಿರುವಂಥದ್ದು, ಇದರ ಬಗ್ಗೆ ಒಂದು
ಹೌದು ಹೌದು ಅದು ನಮ್ಮ ತಾಯಿಯವರು ಸ್ವರ್ಗದೀನರಾದಾಗ ಅವರ ಅವರು ಯಾವಾಗಲೂ ಕೊಡುವುದರಲ್ಲಿ ಯಾವತ್ತೂ ಬೇಡ ಅಂತ ಹೇಳಿದವರಲ್ಲ. ಹಾಗೆ ಅವರ ಹೆಸರು ನಿರಂತರ ನಡಿ ನಿಟ್ಟಿನಲ್ಲಿ ಪ್ರಥಮ ಹಂತವಾಗಿ belthangadynews ತಾಲೂಕಿನಲ್ಲಿ ಹತ್ತು ಮನೆ ನಿರ್ಮಾಣ ಮಾಡಿಕೊಡುವಂಥ ಯೋಜನೆಯನ್ನು ಹಾಕಿಕೊಂಡಾಗ ಬಂಟರ ಸಂಘದ ಅಧ್ಯಕ್ಷರು ಬಂದು ನನ್ನ ಹತ್ರ ಮಾತಾಡಿದಾಗ ಪ್ರಥಮ ಹಂತದಲ್ಲಿ ಬಂಟರ ಸಂಘಕ್ಕೆ ಒಂದು ಹತ್ತು ಮನೆ ನಿರ್ಮಿಸಿಕೊಡುವಂಥ ಯೋಜನೆಯನ್ನು ಹಾಕಿಕೊಂಡು ವಲಯದ ಪ್ರತಿ ವಲಯಕ್ಕೆ ಒಂದೊಂದು ಮನೆಯಾಗಿ ಆ ವಲಯದವರಿಗೆ ಎರಡು ಲಕ್ಷವನ್ನು ಕೊಡುವಂಥ ಒಂದು ಯೋಜನೆ, ಉಳಿದ ಹಣವನ್ನು ಅಲ್ಲಿ ನಿಟ್ಟಿನಲ್ಲಿ ಶ್ರಮದಾನದ ಮೂಲಕ ಅಥವಾ ವಲಯದವರು ಸೇರಿಕೊಂಡು ಈ ಕಾರ್ಯಕ್ರಮ ಯೋಜನೆಯನ್ನು ಕಾರ್ಯರೂಪಕ್ಕೆ ತರುವಂಥ ನಿಟ್ಟಿನಲ್ಲಿ ಈ ಕಾರ್ಯ ಸೇವಾ ಯೋಜನೆ ಹಾಕಿಕೊಂಡಿದ್ದೇವೆ. ಈಗಾಗಲೇ ಅದರ ತುಂಬ ಅರ್ಜಿಗಳು ಬಂದಿದೆ. ಅರ್ಜಿಗಳ ಪರಿಶೀಲನೆ ಮಾಡ್ತಾ ಇದ್ದಾರೆ ಬಂಟರ ಸಂಘ. ಎಲ್ಲ ನೇತೃತ್ವವನ್ನು ಬಂಟರ ಸಂಘ ಮತ್ತು ವಲಯ ಬಂಟರ ಸಂಘಗಳು ಇದನ್ನು ನಿರ್ವಹಿಸ್ತಾ ಇದೆ. ಪ್ರಥಮ ನಿಟ್ಟಿನಲ್ಲಿ ನಾನು ಹತ್ತು ಮನೆಯ ಯೋಜನೆಯನ್ನು ಹಾಕಿಕೊಂಡಿದ್ದೇನೆ. ಅದು ಯಶಸ್ವಿಯಾಗಿ ಆದಾಗ ಮನಸ್ಸಿನ ನನಗೆ ಸಂತೋಷ ಕೊಟ್ಟಾಗ ಇನ್ನು ಮುಂದೆ ಕೂಡ ಆ ಯೋಜನೆಯನ್ನು ಮುಂದುವರಿಸುವ ಯೋಜನೆ ಇದೆ. ಆ ನಿಟ್ಟಿನಲ್ಲಿ ಕಾರ್ಯವನ್ನು ಮಾಡ್ತೇವೆ.
ಸಂಘದ ಅಧ್ಯಕ್ಷರಾಗಿ ಈ ಸ್ಪಂದನ ಸೇವಾ ತಂಡದ ಈ ಒಂದು ಯೋಜನೆ ಬಗ್ಗೆ ನಿಮ್ಮ ಒಂದು ಮಾತು.
ನೋಡಿ, ಸ್ಪಂದನ ಅನ್ನುವಂಥದ್ದು ಒಂದು ವಾಟ್ಸಪ್ ಗ್ರೂಪ್. ಒಂದು ವಾಟ್ಸಪ್ ಗ್ರೂಪಿನ ಮೂಲಕ ಏನೆಲ್ಲ ಮಾಡ್ಬೋದು ಅನ್ನೋದಕ್ಕೆ ಸ್ಪಂದನ ಸೇವಾ ತಂಡ ಒಂದು ಉತ್ತಮ ಉದಾಹರಣೆ.
ಅದರ ಟ್ಯಾಗ್ ಲೈನೇ ಸ್ಪಂದನ ಬಂಟರ ಭರವಸೆ ಬೆಳಕು ಅನ್ನುವಂಥದ್ದು. ಇವತ್ತು ನಮ್ಮ ಈ ಗ್ರಾಮದ ಗೀತಾ ಶೆಟ್ಟಿಯವರ ಒಂದು ಜೀವನಕ್ಕೆ ಹೊಸ ಭರವಸೆಯನ್ನು ಆ ಸ್ಪಂದನದಿಂದ ಕೊಡ್ತಾ ಇದೆ. ಅದಕ್ಕೆ ನಮ್ಮ ಶಶಿಧರ ಶೆಟ್ಟಿಯವರು ಸಾಥ್ ನೀಡ್ತಾ ಇದ್ದಾರೆ. ಇದು ಕೇವಲ ಇಲ್ಲಿಗೆ ನಿಲ್ಲೋದಿಲ್ಲ, ಇಡೀ ತಾಲೂಕಿನಾದ್ಯಂತ ಯಾರು ಶೋಷಿತರಿದ್ದಾರ, ಯಾರು ಕಷ್ಟದಲ್ಲಿದ್ದಾರ ಇದ್ದಾರ ಅವರಿಗೆ ಸ್ಪಂದಿಸುವ ಕೆಲಸವನ್ನು ಸ್ಪಂದನ ತಂಡ ಮಾಡ್ತಾ ಇದೆ. ಈಗ ಶಶಿಧರ ಶೆಟ್ಟಿಯವರ ಸಹಕಾರದಿಂದ ಬಂಟರ ಸಂಘ ಕೂಡ ಸೇರಿಕೊಂಡು ಒಂದು ಇನ್ನೂ ಒಂದಷ್ಟು ಕುಟುಂಬಗಳಿಗೆ ಆ ಬೆಳಕು ನೀಡುವಂಥ, ಭರವಸೆ ನೀಡುವಂಥ ಒಂದು ಪ್ರಯತ್ನ ಖಂಡಿತ ಮಾಡ್ತೇವೆ ಅನ್ನುವಂಥ ಭರವಸೆಯನ್ನು ತಂದು ಕೊಡ್ತಾ ಇದ್ದೇನೆ.
ಈ ಸ್ಪಂದನ ಬಂಟರ ಸೇವಾ ತಂಡದ ಒಂದು ಶಕ್ತಿ ಸುರೇಶ್ ಶೆಟ್ಟಿ ಲಾಯ್ಲಾ ಸರ್, ನಿಮ್ಮ ಈ ಒಂದು ಯೋಜನೆ ಪ್ರಥಮವಾಗಿ ಈ ಒಂದು ಕೆಲಸ ಆಗ್ತಿರುವ ಒಂದು ಮನೆ ನಿರ್ಮಾಣ, ಈ ಕ್ಷಣ ಸಾರ್ಥಕ ಕ್ಷಣ ಹೇಗಿದೆ?
ನಾನಂದರೆ ಸಮಾಜ ಸೇವೆಗೆ ಒಂದು ವಿಷಯ ಕಲ್ಪನೆ ಕೊಡಬೇಕಾದ್ರೆ ನನಗೆ ನನ್ನ ಮಾರ್ಗದರ್ಶಕರಾದ ಸದಸ್ಯ ಶೆಟ್ಟರು ನೆನಪುಗಳು. ಯಾಕಂದರೆ ಬಂಟರ ಸಂಘದ ಒಂದು ಕೊರೋನಾ ಸಮಯದಲ್ಲಿ ನಾವೊಂದು ಬಹಳ ಸಂಕಷ್ಟದಲ್ಲಿರುವಾಗ ಒಂದು ಕಿಟ್ಟು ಕೊಡುವಂಥ ವ್ಯವಸ್ಥೆ ಮಾಡಿದಾಗ ಕೂಡಲೇ ಅದಕ್ಕೆ ಸ್ಪಂದಿಸಿ ನಮ್ಮ ಗೌರವ ಮಾರ್ಗದರ್ಶಕರಾದ ಶಶಿಧರ್ ಶೆಟ್ಟಿ ಅವರು ಕೂಡಲೇ ಅಕೌಂಟಿಗೆ ದುಡ್ಡು ಹಾಕಿ ಒಂದು ಸಾವಿರ ಕಿಟ್ಟನ್ನು ತಾಲೂಕಿನ ಎಂಬತ್ತೊಂದು ಗ್ರಾಮಕ್ಕೆ ಮುಟ್ಟಿಸುವಂಥ ಒಂದು ಕಾರ್ಯಕ್ರಮ ನಾವು ಮಾಡಿದೆವು. ಅಲ್ಲಿ ಹೋದಾಗ ನಮ್ಮ ಬೆಳ್ತಂಗಡಿಯ ಬಂಟರ ಸಮಾಜದ ಬಂಧುಗಳು ಯಾವ ರೀತಿ ಆರ್ಥಿಕ ಪರಿಸ್ಥಿತಿಯಲ್ಲಿ ಅವರ ಪರಿಸ್ಥಿತಿಯನ್ನು ನೋಡಿ ಮನಗಂಡು ನಾವು ಈ ಸ್ಪಂದನವನ್ನು ಗ್ರೂಪನ್ನು ಮಾಡಿದೆವು. ಆ ಸ್ಪಂದನ ಗ್ರೂಪ್ನಲ್ಲಿ ನಾವು ಸೇವೆಯನ್ನು ತಿಂಗಳಲ್ಲಿ ಮಿನಿಮಮ್ ಹತ್ತು ಸಾವಿರದಿಂದ ಮೇಲ್ಪಟ್ಟು ಧನ ಸಹಾಯ ನೀಡ್ತಾ ಇದ್ದೇವೆ. ಅದಕ್ಕೆ ನನಗೆ ಸಾಥ್ ಕೊಡ್ತಾ ಇರೋರು ಶ್ರೀನಿವಾಸ ಶೆಟ್ಟಿಯವರು, ಅದೇ ರೀತಿ ನಮ್ಮ ಸುರೇಶ್ ಶೆಟ್ಟಿ ಪಾಲ್ತಿಯರ್ ಅಂತ ಇದೆ, ಹಾಗೆ ನಮ್ಮ ಗ್ರಾಮದ ಅಧ್ಯಕ್ಷರಾದ ಜನಾರ್ದನ್ ಶೆಟ್ಟಿಯವರು ನಮಗೆ ಪೂರ್ಣ ಸಹಕಾರ ನೀಡ್ತದೆ. ಅದೇ ರೀತಿ ನನಗೆ ಈ ಸಂಘ ನಮ್ಮ ಸ್ಪಂದನ ಬಂಟರ ಸಂಘದ ಗೌರವಾಧ್ಯಕ್ಷರಾಗಿ ಸಹ ನಮ್ಮ ಶಶಿಧರ್ ಶೆಟ್ಟಿಯವರಿದ್ದಾರೆ. ಹಾಗಾಗಿ ನಮಗೆ ಅದೊಂದು ದೊಡ್ಡ ಆಧಾರ ಸ್ತಂಭ. ಹಾಗಾಗಿ ನಮಗೆ ಸ್ಪಂದನವನ್ನು ನಿರಂತರವಾಗಿ ನಡೆಸ್ಕೊಂಡು ಹೋಗೋ ಧೈರ್ಯ ಇದೆ. ಮತ್ತು ನಾವು ಒಂದು ಇಪ್ಪತ್ತೈದನೇ ಸೇವಾ ಕಾರ್ಯಕ್ರಮವನ್ನು ವಿಶೇಷ ಚಿಂತನೆ ಮಾಡಿ ನಮ್ಮ ಶಶಿಧರ್ ಶೆಟ್ಟಿಯವರ ಅಧ್ಯಕ್ಷತೆಯಲ್ಲಿ ಹಾಗೆ ನಮ್ಮ ಶಾಸಕರಾದ harishpoonja ಅವರ ಒಂದು ಮುಖ್ಯ ಅತಿಥಿ ಸ್ಥಾನದಲ್ಲಿ ಒಂದು ಇಪ್ಪತ್ತೈದು ಸೇವಾ ಕಾರ್ಯಕ್ರಮ. ಈ ಇಪ್ಪತ್ತೈದು ಸೇವಾ ಕಾಲ ಕಾರ್ಯಕ್ರಮದಲ್ಲಿ ನಾವೊಂದು ವಿಶಿಷ್ಟವಾದ ನಮ್ಮ ಸಮಾಜದಲ್ಲದೆ ಬೇರೆ ಸಮಾಜದವರು ಇಪ್ ಐದು ಜನರಿಗೆ ನಾವು ಸೇವೆಯನ್ನು ಧನ ಸಹಾಯ ನೀಡಿ ಸೇವೆಯನ್ನು ಮಾಡಿದ್ದೇವೆ ಅಂತ ಹೇಳಲಿಕ್ಕೆ ಸಂತೋಷ. ಅದೇ ರೀತಿ ಐವತ್ತನೇ ಸೇವಾ ಕಾರ್ಯಕ್ರಮದಲ್ಲಿ ನಮ್ಮ ಗೌರವಾಧ್ಯಕ್ಷರಾದಂಥ ಶಶಿಧರ್ ನಾವು ಹೇಳಿದ್ದೆವು, ಒಂದು ನಾವು ಮನೆ ನಿರ್ಮಾಣ ಮಾಡಬೇಕು ಅಂತ. ಹಾಗೆ ಮನೆ ನಿರ್ಮಾಣ ಮಾಡುವಾಗ ಒಂದು ಈ ಮನೆ ನಮಗೆ ಕಂಡಿತ್ತು. ಯಾಕಂದರೆ ಒಡಿಲ್ನಾಳದಲ್ಲಿ ಒಂದು ಮನೆ ಇದೆ ಅಂತ ನಮ್ಮ ಈಗಿನ ಅಧ್ಯಕ್ಷರಾದಂಥ ನಮ್ಮ ಉಮೇಶ್ ಶೆಟ್ಟಿ ಸಂಬೊಳ್ಳಿ ಅವರು ಹೇಳಿದಾಗ ನಾವು ಈ ಮನೆ ನೋಡಿದೆ, ಯಾಕಂದರೆ ಅವರು ತೀರಾ ಬಡತನದಲ್ಲಿದ್ದಾರೆ, ಅವರಿಗೆ ನಾವು ಕೊಡಲೇಬೇಕು ಅಂತ ಹೇಳುವ ಚಿಂತನೆಯಿಂದ ಇದನ್ನು ಮಾಡಿದ್ದೇವೆ. ಅದು ಮೀಟಿಂಗ್ ಮಾಡಿ ಏನು ಹೇಳಿದ್ದು, ಇದನ್ನು ನಮಗೆ ಮೂರು ತಿಂಗಳಲ್ಲಿ ನಿರ್ಮಾಣ ಮಾಡಿ ಕೊಡಬೇಕು ಅಂತ ಹೇಳಿದ್ದು. ಆದರೆ ಇವತ್ತಿನ ದಿನ ಅಂದರೆ ಶಶಿಧರ್ ಶೆಟ್ಟಿಯವರು ಊರಲ್ಲಿ ಇದ್ದದಿಂದ ಅವರ ಮುಖಾಂತರ ಭೂಮಿ ಪೂಜೆ ಮಾಡಬೇಕು ಅಂತ ಒಂದು ಕಲ್ಪನೆ ಇತ್ತು, ಅದು ನೆರವೇರಿದೆ ಅಂತ ಹೇಳಿ ಸಂತೋಷ ಪಡ್ತಾ ಅದು ನಾಲ್ಕು ತಿಂಗಳೊಳಗೆ ಈ ಮನೆಯನ್ನು ಮಾಡಿ ಏಪ್ರಿಲಲ್ಲಿ ಇದರ ಒಂದು ಉದ್ಘಾಟನೆ ಮಾಡಬೇಕಂತ ಇದ್ದೇವೆ. ಅದಕ್ಕೆಲ್ಲ ತಮ್ಮೆಲ್ಲರ ಒಂದು ಸಹಕಾರ ಬೇಕು ಅಂತ ಹೇಳುತ್ತಾ ಎಲ್ಲ ನಮ್ಮ ಬಂಟ ಸಮಾಜದವರು ಧನ ಸಹಾಯ, ಆರ್ಥಿಕ ಸಹಾಯ ನೀಡಿ ಈ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ಸಹಕಾರ ನೀಡಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಒಂದು ಎಷ್ಟು ಅಮೌಂಟಲ್ಲಿ ಈ ಒಂದು ಮನೆ ನಿರ್ಮಾಣ ಆಗ್ತಾ ಇದೆ, ಏನೆಲ್ಲ ಬೇಸಿಕ್ ನಮ್ಮ
ಇದೊಂದು ಯಾಕಂದರೆ ಒಂದು ನಮ್ಮ ಪ್ಲ್ಯಾನ್ ಅಂದರೆ ಎರಡು ಬೆಡ್ರೂಮ್, ಒಂದು ಹಾಲ್, ಒಂದು ಕಿಚನ್, ಅದಕ್ಕೆ ಬೇಕಾದಂಥ ವಾಶ್ರೂಮ್ ಬರ್ತದೆ. ಮತ್ತು ಹತ್ತು ಲಕ್ಷ ಬಜೆಟ್ನಲ್ಲಿ ಈ ಮನೆ ನಿರ್ಮಾಣ ಮಾಡಿ ಕೊಡ್ತಾ ಇದ್ದೇವೆ.
ಇದೀಗ ಸ್ಪಂದನ ಸೇವಾ ತಂಡದ ಐವತ್ತನೇ ಯೋಜನೆಯಲ್ಲಿ ಇದು ಮನೆ ನಿರ್ಮಾಣ ಮಾಡ್ತಾ ಇದ್ದಾರೆ. ಆ ಕ್ಷಣ ನೀವು ಕೂಡ ಭಾಗಿಯಾಗಿರುವಂಥದ್ದು, ಈ ಒಂದು ಸಂದರ್ಭ ನೋಡಿದಾಗ ನಿಮಗೆ ಏನು ಹೇಳಬೇಕು ಅಂತ ಇದ್ದೀರಾ?
ಅತ್ಯಂತ ಸಂತೋಷ ಆಗ್ತಾಯಿದೆ.
ಸಮಾಜದಲ್ಲಿ ಯಾರು ತೊಂದರೆಯಲ್ಲಿದ್ದಾರೋ ಅವರ ಬಗ್ಗೆ ಸ್ಪಂದಿಸುವಂತಹ ಒಂದು ಗುಣ ಇದನ್ನು ಯೋಜನೆಯನ್ನು ಹಾಕಿಕೊಂಡಿರುವಂತಹ ಈ ಸ್ಪಂದನ ತಂಡದವರು ಮಾಡ್ತಿರುವಂಥ ಕಾರ್ಯ ಅತ್ಯಂತ ಸ್ತುತ್ಯಾರ್ಹ ಕಾರ್ಯ. ಮತ್ತು ಸಮಾಜದಲ್ಲಿ ಇಂಥವರ ಸಂತತಿ ಜಾಸ್ತಿ ಆಗಬೇಕು ಅಂತ ಆ ಮೂಲಕ ಸಮಾಜದಲ್ಲಿ ಏನು ತೊಂದರೆಯಲ್ಲಿದ್ದಾರೆ ಅವರಿಗೆಲ್ಲರಿಗೂ ಒಂದು ಸಹ ಸಹಕಾರ ಸಿಗುವಂಥ ಅವಕಾಶಗಳಾಗಬೇಕು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಇದೀಗ ಒಡಿಲ್ನಾಳ ಗ್ರಾಮ ಸಮಿತಿ ರಂಜಿತಾ ಶೆಟ್ಟಿದ್ದಾರೆ. ರಂಜಿತಕ್ಕ, ಈಗ ಇಲ್ಲಿ ಹೇಗೆ ಆಯ್ಕೆ ಮಾಡಿದ್ರಿ ಈ ಒಂದು ಮನೆ ಇವರಿಗೊಂದು ಕಟ್ಟಿಕೊಡ್ಬೇಕು ಅಂತ ಹೇಗೆ ಆಯ್ಕೆ ಮಾಡಿದ್ರಿ?
ಅಂದರೆ ಶ್ರೇಯ ಎಂತ ಗೊತ್ತಾ, ನಾವು ಸ್ಟಾರ್ಟಿಂಗ್ ಅವರು ಬಂದು ಕೇಳುವ ಹೇಳಿದರು ನನ್ನ ಹತ್ರ, ಹೀಗೆ ಮೇಡಮ್ ನಮಗೆ ಮನೆ ಇಲ್ಲ, ತುಂಬ ಕಷ್ಟದ ಪರಿಸ್ಥಿತಿ ಇರ್ತದೆ. ಬಂದಿಲ್ಲಿ ನೋಡುವಾಗ ಹಾಗೆ ಪರಿಸ್ಥಿತಿ ಇತ್ತು, ಮನೆಯ ಮೇಲೆ ಮರ ಬಿದ್ದಿತ್ತು, ತುಂಬ ಹೀನಾಯ ಪರಿಸ್ಥಿತಿ ಇತ್ತು. ಮತ್ತು ನಾವು ಸುರೇಶಣ್ಣ ಹತ್ರ ಕೇಳಿದ್ವಿ, ಆ ಸುರೇಶಣ್ಣ ಹೀಗೆ ಸ್ಪಂದನದವರು ಒಂದು ಮನೆ ಕಟ್ಟಿ ಕೊಡ್ಬೋದಾ ಅಂತ. ಅದ ನಂತರ ಸುರೇಶಣ್ಣ ಸಹ ಬಂದು ನೋಡಿದರು, ಹೇಳಿದರು ನೋಡುವ ಐವತ್ತನೇ ಸೇವಾ ಯೋಜನೆ ಮನೆ ಕಟ್ಟಿ ನೋಡುವ ಅಂತ ಹೇಳಿದರು. ನೋಡುವಾಗ ನಾನು ನೆಕ್ಸ್ಟ್ ಪಾಸ್ ಮಾಡಿದರು ಅವ್ರು ಮಾತ್ರ. ತುಂಬ ಅಂದರೆ ತುಂಬ ಕಷ್ಟ ಪರಿಸ್ಥಿತಿ ಇದ್ದು, ಅಂದರೆ ಮನೆ ಹೊರಗಡೆ ಹೋಗ್ತಿರ್ಲಿಲ್ಲ, ಅಂದರೆ ಗಂಡ ತೀರಿದ್ರು ನೋಡಿ ಎರಡೂವರೆ ವರ್ಷದಿಂದ, ಮನೆ ಹೋಗುವ ಪರಿಸ್ಥಿತಿ ಅವ್ರು ಇರಲಿಲ್ಲ, ಒಬ್ಬ ದುಡಿಮೆ ಯಾವುದೇ ಇರಲಿಲ್ಲ ಅವರಿಗೆ.
ದುಡಿಮೆ ಯಾವುದೇ ಹಾಂ ಹಾಂ
ಅಂದರೆ ಒಬ್ಬರ ಮೇಲೆ ಡಿಪೆಂಡ್ ಆಗಿದ್ರು ಅವರು, ಅಂದರೆ ಮೈದುನ ಮೇಲೆ ಡಿಪೆಂಡ್ ಆಗಿದ್ದರು. ಮಕ್ಕಳು ಸಹ ಹಾಗೆ, ಮಗ ಕೆಲಸಕ್ಕೆ ಹೋದ, ಮಗಳು ಪಿ ಯು ಸಿ. ನಮಗೆ ಏನೋ ಒಂದು ಬೇಸರ ಆಯಿತು, ಅಂದರೆ ನಮ್ಮ ಗ್ರಾಮದಲ್ಲಿ ಇಂಥ ಒಬ್ಬರು ಮಹಿಳೆ ಇದ್ದಾರಲ್ಲ ಅಂತ. ಅಂದರೆ ನಮಗೆ ಗೊತ್ತಿರಲಿಲ್ಲ ಅಷ್ಟರವರೆಗೆ, ಅವ್ರು ಬಂದು ಹೇಳೋದು ನಮಗೆ ವಿಷಯವೇ ಗೊತ್ತಿರಲಿಲ್ಲ. ತುಂಬ ಬೇಸರ ಆಯಿತು ಇಲ್ಲಿ ನೋಡಿ ಬಂದು ನೋಡು, ತುಂಬ ಅಂದರೆ ತುಂಬ ಬೇಸರ ಆಯಿತು. ಅದೇ ನಾನು ನಿನ್ನೆ ಸಹ ಬಂದಿದ್ವಿ, ಏನೂ ಬಿಟ್ಟು ಏನೂ ಇರಲಿಲ್ಲ ಶ್ರೇಯಾ. ನಮಗೆ ಅಷ್ಟು ನನಗೆ ಈಗ ಅನ್ಸ್ ಬೇಸರ ಆಗ್ತಾ ಉಂಟು ಅವರ ಪರಿಸ್ಥಿತಿ ನೋಡುವಾಗ. ಹಾಗಾಗಿ ಸುರೇಶ್ ಅಂತ ಕೇಳಿ ಪಾಪ ಅವರು ತುಂಬ ನಮಗೆ ಒಂದು ರೆಸ್ಪಾನ್ಸ್ ಮಾಡಿದರು, ಸುರೇಶ್ ಅಣ್ಣ ನೋಡುವ ಕಟ್ಟಿ ಕೊಡುವ ಐವತ್ತನೇ ಯೋಜನೆ ಶಶಿ ಅಣ್ಣ ಹತ್ರ ಮಾತಾಡಿ ಅಂತ. ಹಾಗೆ ಅವರು ಪ್ಲ್ಯಾನ್ ಮಾಡಿದ ಪ್ರಕಾರವೇ ಒಂದು ಏನು ಮನೆ ಕಟ್ಟಲಿಕ್ಕೆ ಒಂದು ಯೋಜನೆ ಹಾಕಿದ್ರು. ಹಾಗೆ ನಮಗೆ ತುಂಬ ಖುಷಿ ಆಗ್ತದೆ, ನಮ್ಮ ಗ್ರಾಮದಲ್ಲಿ ಒಂದು ಇಂಥ ಒಂದು ಪರಿಸ್ಥಿತಿ ಹೆಂಗಸಿಗೆ ಮನೆ ಕಟ್ಟಿ ಕೊಡುವುದು ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಉಂಟು.
ಇದೀಗ ನಿಮ್ಮ ಈ ಒಂದು ಒಡಿಲ್ನಾಳ ಗ್ರಾಮದಲ್ಲಿ ಈಗ ಒಂದು ಒಬ್ಬರಿಗೆ ಒಂದು ಮನೆ ಕಟ್ಟಿಕೊಡುವಂಥ ಎಲ್ಲ ಕೆಲಸ ಸಿದ್ಧತೆ ಆಗ್ತಾ ಇದೆ. ಎಷ್ಟು ಖುಷಿ ಆಗ್ತದೆ ಎಷ್ಟು?
ಅಯ್ಯೋ, ಅದು ಹೇಳಲಿಕ್ಕೆ ನಮಗೆ ಸಾಧ್ಯವಾದಷ್ಟು ಖುಷಿ ಆಗ್ತಾ ಉಂಟು. ಯಾಕಂದರೆ ನಮ್ಮ ಐವತ್ತನೇ ಯೋಜನೆಯಲ್ಲಿ ನಮ್ಮ ಗ್ರಾಮವನ್ನು ಸೆಲೆಕ್ಟ್ ಮಾಡಿ ನಮಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಉಂಟು. ಅಂದರೆ ನಾನೊಬ್ಬಳೇ ಅಲ್ಲ, ಇಲ್ಲಿ ನಾವು ಎಲ್ಲರೂ ಗ್ರಾಮದವರು ಎಲ್ಲರೂ ತುಂಬ ಸ್ಪಂದಿಸಿದ್ದಾರೆ. ಅವರಿಗೊಂದು ಮನೆ ಕಟ್ಟಿ ಕೊಡುವ ಅಂತ ಹೇಳಿದರೆ ಎಲ್ಲರೂ ಸ್ಪಂದಿಸ್ತಾರೆ. ಹಾಗೆ ತುಂಬ ಖುಷಿ ಆಗ್ತಾ ಉಂಟು. ಅಂದರೆ ಸ್ಪಂದನದವರು ಯಾವ ರೀತಿ ಯೋಚನೆ ಹಾಕಿದ್ದಾರೆ ಅದೇ ರೀತಿ ನಾವು ಸಹ ಒಂದು ಅವರಿಗೆ ಸಹಕಾರ ಕೊಡ್ತೇವೆ ಅಂತ ನಾವು ಭರವಸೆ ಕೊಡ್ತೇವೆ ಈ ಮೂಲಕ ಅವರ ಹತ್ರ.
ಒಟ್ಟಾರೆಯಾಗಿ ಈ ಸ್ಪಂದನ ಸೇವಾ ತಂಡದ ಈ ಐವತ್ತನೇ ಯೋಜನೆಯಿಂದಾಗಿ ಈ ಒಂದು ಗೀತಾ ಕುಟುಂಬಕ್ಕೆ ಒಂದು ಸೂರು ಆಗ್ತಾ ಇರುವಂಥದ್ದು ನಿಜಕ್ಕೂ ಇವರ ಈ ಸೇವೆ ನಾವು ಶ್ಲಾಘನೆ ಮಾಡಲೇಬೇಕಾಗುತ್ತೆ. ಕ್ಯಾಮ್ರಾ ಪರ್ಸನ್ ಪ್ರಸಾದ್ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ಕಟ್ಟದಬೈಲು, ಬೆಳ್ತಂಗಡಿ.